ಹಾಗೆ ಬಿಲೇಟೆಡ್ ಯುಗಾದಿ ವಿಶಸ್. ಎಲ್ಲಿಂದ ಶುರು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ, ಮೊದಲನೇದಾಗಿ ಇವತ್ತು ಆ, ಸಂಜೆ ಇಲ್ಲಿಗೆ ಬರೋದಕ್ಕೆ ಆ, ನಾನು ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ಟೀ ಕುಡಿತಾ ಟಿ ವಿ ನೋಡ್ಬೇಕಾರೆ ಆ, ನಮ್ಮ ಚಂದನ ವಾಹಿನಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಇಂಟರ್ವ್ಯೂ ಬರ್ತಾ ಇತ್ತು. ಹಳೆಯ ಇಂಟರ್ವ್ಯೂ, ಅದನ್ನು ರೀಪ್ಲೇ ಮಾಡಿದ್ರು. ಸೊ ಅದರಲ್ಲಿ ಅವ್ರು ಕಾಂಪೇರ್ ಕೇಳಿದ್ರು, ಸರ್, ಇಷ್ಟೊಂದು ಒಳ್ಳೊಳ್ಳೆ ಸಿನಿಮಾಗಳು ನಿಮಗೆ ಸಿಕ್ಕಿದ್ದಾದರೂ ಹೇಗೆ ಅಂತ. ಅವ್ರು ಹೇಳಿದ ಒಂದೇ ಮಾತು, ನನ್ನ ಮೇಲೆ ನಂಬಿಕೆ ಇಟ್ಟಂಥ ನನ್ನ ನಿರ್ಮಾಪಕ ಮತ್ತು ನನ್ನ ನಿರ್ದೇಶಕರು, ಅವರಿಂದ ನನಗೆ ಆ ಸಿನಿಮಾಗಳು ಬಂದು ಅದರಿಂದ ನಾನು ಡಾಕ್ಟರ್ ರಾಜ್ಕುಮಾರ್ ಆದೆ ಅಂತ, ಅಂದರೆ ರಾಜಕುಮಾರನಾದೆ ಅಂತ ಅವ್ರು ಹೇಳ್ಕೊಂಡು. ಸೊ ಹಾಗೆ ನಾನು ಇವತ್ತು ನಮ್ಮ ನಿರ್ಮಾಪಕರಿಗೆ, ನಮ್ಮ ನಿರ್ದೇಶಕರಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಅವರು ನನಗೆ ಸಿನಿಮಾ ಕೊಟ್ಟಿರಲಿಲ್ಲ ಅಂದರೆ ಬಹುಶಃ ಈ ಸಿನಿಮಾ ನನ್ನ ಕೈ ಬಿಟ್ಟು ಹೋಗ್ತಿತ್ತೋ ಏನೋ ಗೊತ್ತಿಲ್ಲ. ಸೊ ಸಿನಿಮಾ ಹೇಗೆ ಬಂತು ಅಂದರೆ, ನಮ್ಮ ಕಿಶೋರ್ ಅವರು ನನಗೆ, ನೀವು ನಂಬ್ತಿರೋ ಬಿಡ್ತಿರೋ, ನನ್ನನ್ನು ಬಿಡಲೇ ಇಲ್ಲ ಅವರು. ಸರ್, ಒಂದ್ಸರಿ ಕತೆ ಕೇಳಿ ಅಂದರು. ಸರಿ, ಬಂದು ಕತೆ ಕೇಳಿ ಅಂದ್ರೆ, ಇಲ್ಲ ಸರ್, ಸಿನಿಮಾ ತೋರಿಸ್ತೀನಿ ಅಂದರು. ಸಿನಿಮಾನ ಹೇಗೆ ತೋರಿಸ್ತೀರಾ ಅಂದ್ರೆ, ತೋರಿಸ್ತೀನಿ ಸರ್, ನಾನು ಆನಿಮೇಷನ್ ಮಾಡಿದ್ದೀನಿ, ತೋರಿಸ್ತೀನಿ. ಸೊ ಸರಿ, ಒಂದ್ಸರಿ ಬನ್ನಿ ನೋಡೋಣ ಅಂತ ಹೇಳಿದಾಗ ನಮ್ಮ ಮಂಜಣ್ಣನ ಆಫೀಸಲ್ಲಿ ಟೆರರ್ ಚಿತ್ರದ ಏನೋ ಮಾತುಕತೆ ಮಾಡ್ತಾ ಕೂತಿದ್ವಿ. ಅಲ್ಲಿ ಬಂದು ನನಗೆ ಇಡೀ ಸಿನಿಮಾವನ್ನು ತೋರಿಸಿದ್ರು. ಆ ಸಿನಿಮಾ ನೋಡಿದಾಗಲೇ ನಾನು ಅಷ್ಟು ಇಂಪ್ರೆಸ್ ಆಗ್ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಆ ಆನಿಮೇಷನ್ ಮಾಡಿದ್ರು ಅಂದರೆ ವೆರಿ ಗ್ರಿಪ್ಪಿಂಗ್. ಸೊ ಇದು ಸಿನಿಮಾ ಆದಾಗ ಇನ್ನೂ ಚೆನ್ನಾಗಾಗುತ್ತೆ ಅಂತ ಅನಿಸಿ, ಕೊನೆಗೆ ಅವರು ಒಂದು ಮಾತು ಹೇಳಿದ್ರು ನನಗೆ, sir, it will be one of the best films in your career ಅಂತ ಹೇಳಿದ್ರು. ಅದು ಬಹುಶಃ ನಾನು ಸಿನಿಮಾ ನೋಡಿದ್ಮೇಲೆ, ನಾವು ರಫ್ ಕಾಪಿ ನೋಡಿದಾಗ ಅದು ಅನ್ನಿಸ್ತು, I think it'll be another feather in my cap.